ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ. ಅದ್ ಹೆಂಗ್ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯರು?
ನೋಡ್ರಿ, 7-8 ಕೋಟಿ ಖರ್ಚು ಮಾಡಿದಾನ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು 7-8 ಕೋಟಿ ಸಂಪಾದಿಸಿದಾರೆ. ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು. ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. 19 ಆ ಕಡೆ ಇತ್ತು, 16 ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಅಖಾಡಕ್ಕೆ ಇಳಿಬೇಕಾಗುತ್ತೆ.
MLCಗಳು ಕೆಲ್ಸಕ್ಕೆ ಬರ್ದಾರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ.
ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ನಾನು ಚಾಲೆಂಜ್ ಮಾಡಿದ್ದೆ, 15 ದಿನದಲ್ಲಿ ಕಿತ್ತು ಬಿಸಾಕ್ತೀನಿ.
ಓಟ್ ತಂದ್ರು, ಅವಾಗ ಯಾರು ಇರ್ಲಿಲ್ವಾ? ಅವ್ರು ಅವಾಗ ಏನಾಗಿದ್ರು ಇವರು? ಆಗೇನಾಗಿದ್ರು ಸರ್? ಅದನ್ನ ಏನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎ ನಾರಾಯಣಸ್ವಾಮಿ ಅವರು. ವೈ ಎ ನಾರಾಯಣಸ್ವಾಮಿ ಅವರು 6 ಕಡೆ ವೋಟ್ ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ತುಮಕೂರು, ಮಧುಗಿರಿ ನಮ್ಮಲ್ಲಿ ವೋಟ್ ಮಾಡಿದ್ರು.
ಸರ್, ಈಗ
ಈಗ ಅವರು ಇದು ಮಾಡ್ಬೋದಾ
16 ಜನ ಇದ್ದು ಸೋತಿದ್ದು ಯಾಕೆ ಅಂತ ಹೇಳಿ ಸರ್.
ಯಾರು ಅಲ್ಲ
ಸರ್?
16 ಜನ ಸದಸ್ಯರು ಅಂತ ಹೇಳಿ ಸರ್.
ಸರ್, ಇಲ್ಲ ಅದೇನಾಗಿದೆ ಅಂದರೆ, ಈಗ ನಾವು ನೋಡಿ ಮೊದಲಿಂದ 5 ಜನ ನಮ್ಮ ಕಡೆ ಇರಲಿಲ್ಲ. ನಾನು ಪ್ರತಿ ಸಲ 5 ಜನನೇ ಬೈತಿದ್ದಿದ್ದು. ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು, ಆ 5 ಜನ ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಅಂತ. ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವೊಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತೋ.
ನಿಮ್ಮ ಜೊತೆ ಇದ್ದಂಥ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದ್ರು, ಪ್ರಾಮಾಣಿಕತೆಗೆ ಬೆಲೆ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತೇಳಿ. ಮಿಸ್ಟರ್ MP, ನೀವಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. ಕಾಂಗ್ರೆಸ್ ಅವರು ಪ್ರಮುಖರೊಬ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ಪುರಸಭೆ ಆಸ್ತಿಗಳನ್ನ ಹಾಕೊಂಡು ಪುರಸಭೆ ಆಸ್ತಿನ ನುಂಗಿರೋ ಮಹಾನುಭಾವರು. ನಾಳೆಯಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ಕಾಂಗ್ರೆಸ್ ಕ್ಲೀನ್ ಮಾಡಿದೀವಿ ಚಿಕ್ಕಬಳ್ಳಾಪುರದಲ್ಲಿ.
ಎತ್ತ ಮೊಬೈಲ್ ಮಗಲ್ ತಿರುಗಿ.
ಭ್ರಷ್ಟರು ಏನಿದ್ರು 6 ಜನ ಕೌನ್ಸಿಲರ್ಸು, ಅವ್ರನ್ನ ನಾಳೆನೆ ಡಿಸ್ಕ್ವಾಲಿಫೈಗೆ ರೆಫರ್ ಮಾಡ್ತೀವಿ. ಡಿಸ್ಕ್ವಾಲಿಫೈ ಆಗುತ್ತೆ. ಆ ಭ್ರಷ್ಟರು ಹೋಗಿದ್ದಾರೆ, ಪಾರ್ಟಿ ಕ್ಲೀನ್ ಆಗಿದೆ, ಮತ್ತೆ ಚುನಾವಣೆ ನಡೆಯುತ್ತೆ. ಇನ್ನು ಹೈಕೋರ್ಟ್ ಡಿಸಿಷನ್ ಬರಬೇಕು. ಅವ್ರ MLC ಓಟ್ನ ಕನ್ಸಿಡರ್ ಮಾಡಬೇಡಿ ಅಂತ ಕೋರ್ಟಿಂದ ಏನೋ ಆದೇಶ ತಂದಿದ್ರು. ನೋಡೋಣ ಅದು ಬಂದ ಮೇಲೆ ಏನಾಗುತ್ತೆ ಅಂತ. ಮತ್ತೆ ನಾವು ಫಿನಿಕ್ಸ್ ಥರ ಎಮರ್ಜ್ ಆಗ್ತೀವಿ. ನೋಡಿ, ಈ ನಂಬರ್ ಗೇಮು ಅವ್ರು ಕಿಡ್ನಾಪ್ ಮಾಡಿದ್ರು ಅಲ್ವಾ? ಅವ್ರು ಯಾರೋ ಒಂದು ಮುಂದ್ಗಡೆ ನಿಂತ್ಕೊಂಡು ಬ್ರೋಕರ್ ಕೆಲಸ ಒಬ್ರು ಮಾಡ್ತಿದ್ರು, ಯಾರಿಲ್ಲಿ ಮುಂದೆ ನಿಂತ್ಕೊಂಡು ಒಬ್ರು ಗಲಾಟೆ ಮಾಡ್ತಿದ್ರು. ಮೋಸ್ಟ್ಲಿ ಅವ್ರು ಮಾಡ್ತಿದ್ದಿದ್ದು ಅದೇ ಕೆಲಸನ. ಅವ್ರು ಯಾರು ಅಂತ ಗೊತ್ತಿಲ್ಲ. ಮತ್ತೆ ಅವ್ರನ್ನೆಲ್ಲ ಒಬ್ರು ಬ್ರೋಕರ್ ಕರ್ಕೊಂಡ್ಬಂದ್ರು. ಅಂದ್ರೆ ಮತ್ತೆ ನೀವು ಅವರು ಇವ್ರು ಅನ್ಬೇಡಿ, ಬಟ್ ಆ ಬ್ರೋಕರ್ ಯಾರು ಅಂತ ನನಗೆ ಗೊತ್ತಿಲ್ಲ. ಒಳ್ಳೇದಾಗ್ಲಿ ಆ ಬ್ರೋಕರ್ಗೆ.
ಮಾನ್ಯ ಪ್ರದೀಪ್ ಈಶ್ವರ್ ಅವರು 3 ವರ್ಷ ಅಧಿಕಾರ ಇದೆ, ಶಾಸಕರಾಗಿರ್ತೀರ, ಆಮೇಲೆ ನಿಮ್ಮನ್ನು ಇರೋದಕ್ಕೆ ಶಾಸಕರಾಗಿ ಇರೋದಕ್ಕೆ ಬಿಡೋದೇ ಇಲ್ಲ, ಶಾಸಕರಾಗಿ ಇರೋದೇ ಇಲ್ಲ ಅಂತೇಳಿ.
ಯಾರಂತೆ? ಐಡಿಯಾ ಇಲ್ಲ, ಮಾಹಿತಿ ಇದೆ. ನಾನು ನೋಡಿದ ತಕ್ಷಣ
ಸರ್, ಇವತ್ತು ಚಿಕ್ಕಬಳ್ಳಾಪುರ ನಗರಸಭೆ ಏನಾಗುತ್ತೆ ಸರ್? ನಿಮ್ಮ ಕಡೆ ಎಷ್ಟು ಜನ ಇದ್ದಾರೆ
ನಂಬರ್ ಗೇಮ್ ಇದೆ, ಪಾಲಿಟಿಕ್ಸ್. 1:30ಗೆ ವಿಜಯಭೇರಿ ಹಾರಿಸ್ತೀವಿ. 1:30ಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಗೆದ್ದು ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚೆ ಕರ್ಕೊಂಡ್ಬರ್ತೀವಿ.
ಸರ್? ಅವರು ಹೈಕೋರ್ಟ್ ಮೊರೆ ಹೋಗಿದಾರಲ್ಲ ಸರ್, MLCಗಳು
ಅವ್ರು ಕೋರ್ಟ್ಗೆ ನಾನು ಹೇಳೋದು, ಸಂವಿಧಾನದಲ್ಲಿ MLCಗಳು ವೋಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ಅಲ್ಲಿ ಇದೆ. ಅವ್ರು ಏನ್ ಕೇಳಿದ್ದಾರೆ ಹೈಕೋರ್ಟಿಂದ? ಅವ್ರು ಏನಂತ ತರಬೇಕಾಗಿತ್ತು? ಓಟೆ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು. ಆದ್ರೆ ಅಲ್ಲಿ ಏನಿದೆ? ವೋಟ್ ಹಾಕ್ಸಿ ಸೀಲ್ಡ್ ಕವರ್ ಅಲ್ಲಿ ಇದೆ. ಅದ್ರ ಅರ್ಥ ಏನು? MLCಗಳು ವೋಟ್ ಹಾಕ್ಬೋದು ಅಂತ ತಾನೆ. ಆದ್ರೆ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ. ಅವ್ರಿಗೇನಾಗಿದೆ, ಸಂಸದರಿಗೆ ಭಯ ಬಂದ್ಬಿಟ್ಟಿದೆ. ಆಯ್ತಪ್ಪ, ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರ ಓಟ್ನ, ಒಂದು ವಾರಕ್ಕೆ ಜಡ್ಜ್ಮೆಂಟ್ ಆಗುತ್ತೆ, ಆಗ್ಲಿ ನೋಡೋಣ. ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸ್ ಅಲ್ಲಿ 33 ಜನ ಇದ್ದಿದ್ದೀವಿ. MPದೊಂದು, ನಂದೊಂದು, ಅವ್ರು 31, 33. ಈ 33ರಲ್ಲಿ ಕೌಂಟ್ ಮಾಡಿ MLC 2 ನಮಗೆ ಬಂದೇ ಬರುತ್ತೆ. ನಮ್ಗೆ ಈಗ ನಿನ್ನೆ ಅವ್ರು ತರಬೇಕಾಗಿತ್ತು MLC vote ಹಾಕಂಗೆ ಇಲ್ಲ ಅಂತ. ಲಾಸ್ಟ್ ಟೈಮ್ YA Narayana Swamy ಅವ್ರದ್ದು ರಾತ್ರೋರಾತ್ರಿ ಸೇರಿಸಿದ್ಯಾರಂತ ಅಂತ ಕಿತ್ತೋಗಿರೋ ಐಡಿಯಾಗಳು ನಮ್ಗೆ ಕೊಟ್ಟಿದ್ಯಾರಂತ ಅಲ್ವಾ? ಕೊಟ್ಟಿದ್ದೆ ಸಂಸದರು ತಾನೆ. ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸಿಲರ್ಗಳನ್ನ ಕರ್ಕೊಂಡ್ಬಂದ್ರು. ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ, ಬೇಗ ಬೇಗ ಓಡೋಗ್ತಿದ್ದಾರೆ. ಸೆಕ್ಯೂರಿಟಿ, ಗನ್ ಮ್ಯಾನು. ನೋಡಿ, ನಮ್ದೊಂದು ಆಡಂಬರ ಇದೆಯಾ? ಯಾರಾದ್ರೂ ಕೌನ್ಸಿಲರ್ಗಳು ತಂದು ಇಳಿಸಿದ್ ನಾನು ಆರಾಮಾಗಿ ಬಂದಿಲ್ಲ. ಅವ್ರು ಇನ್ನೂ ಅಲ್ಲಿ ಕಾವಲು ಕಾಯ್ತಾ ಇದ್ದಾರೆ, ಕಾವಲು ಕಾಯ್ತಾ ಇದ್ದಾರೆ ಹೋಟ್ಲ್ ಹತ್ರ. ಒಂದೊಂದು ಕೌನ್ಸಿಲರ್ನು ಕಾಲು. ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದೆ, ಅವ್ರಿಗೆ ನಂಬಿಕೆ ಇಲ್ಲ. ನಾನು ಯಾರೋ ತಪ್ಪು ಮಾಡಿದಾಗ ನಾನು ಈ ತಾಲೂಕಿನ ದನಿ ಇರ್ತೀನಿ, ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ, ಆದರೆ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಸಂಸದರ ನಾನ 1:30ಗೆ ಡಿಸೈಡ್ ಆಗುತ್ತೆ.
ಕಾಂಗ್ರೆಸ್ ಅಧಿಕಾರ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ.
ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮ್ಗಿಲ್ಲಪ್ಪ. ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು, ಎಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ. 7-8 ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡಲಿ, ಜನ ನೋಡ್ತಾ ಇದ್ದಾರೆ. ಇನ್ನು 10 ತಿಂಗಳಿದೆ, ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತಗೊಳಕ್ಕೆ. ಮೆಂಬರ್ಗಳು ಹಾಕಿರೋ ಓಟು. ಈ ಮೆಂಬರ್ಗಳು ಯಾರೂ ನನಗೂ ಅಷ್ಟು ಪರಿಚಯ ಇಲ್ಲ, ನಾನು ಮಧ್ಯದಲ್ಲಿ ಬಂದವನು. ಆಗಿದೆ, we learn lesson ಅಲ್ವಾ? ಇರಲಿ, ನೋಡೋಣ. ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ, ಅಂಬರೀಷ್ ನಮ್ಮ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಹೇಳ್ತೀನಿ, ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲರ್ ಎಗರಾಕಂಗೆ ಮಾಡ್ತೀನಿ. ಒಬ್ಬ ಗಂಡ್ಸ್ MLA ಆಗಿರೋದಂತ MP ಹೋಗಿ ಹೇಳಿ.
ಪೊಲೀಸವ್ರನ್ನೆಲ್ಲ ಕಳಿಸಿದ್ರು. ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆಯಾ? ನೋಡಿ, ಪಾಪ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ. ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್. ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ದರೆ ಸರ್, ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ 5 ಜನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ. ಅವರು ಬಸ್ಸಲ್ಲಿ ಕೂರಿಸಿದ್ದ 5 ಜನ ಕೌನ್ಸಿಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು? ನಮ್ಮ ಪಾರ್ಟಿಯಲ್ಲಿ ತಾನೆ. ಸೊ ನಡೀಲಿ ನೋಡೋಣ. ಸಂಸದರು ಭಾಳ ಕಾನ್ಫಿಡೆನ್ಸ್ ಆಗಿದ್ದಾರೆ. 1:30ಗೆ ನೋಡೋಣ ಏನಾಗುತ್ತೆ.
Sir, JDS ಸದಸ್ಯರು ಇಬ್ಬರು ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಿದ್ದಾರೆ.